ಸಾಗರದ ನಗರಸಭೆ ವಿರುದ್ಧ ನಾಗರಿಕರು ದಿಢೀರ್ ಪ್ರತಿಭಟನೆ ನಡೆಸಿದ್ದಾರೆ. ನಗರಸಭೆಯ 31ನೇ ವಾರ್ಡ್ನಲ್ಲಿ ಸ್ವಚ್ಛತೆಯೇ ಮಾಯವಾಗಿದೆ ಎಂದು ಆರೋಪಿಗೆ ಈ ಪ್ರತಿಭಟನೆ ನಡೆಸಿದ್ದು, ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ನಗರಸಭಾ ಅಧ್ಯಕ್ಷರು ಆಗಮಿಸುವಂತೆ ಆಗ್ರಹಿಸಿದ್ರು. ಇನ್ನು ಪ್ರತಿಭಟನೆಯಲ್ಲಿ ಮೈಮೇಲೆ ಕಸ ಸುರಿದುಕೊಂಡು ಪ್ರತಿಭಟನಾಕಾರರು ಹೋರಾಟ ಮಾಡಿದ್ದು, ಅನೇಕ ತಿಂಗಳುಗಳಿಂದ ನಗರಸಭಾ ಕಾರ್ಮಿಕರು ಬಾರದೆ ಸ್ವಚ್ಛತೆ ಮರೀಚಿಕೆಯಾಗಿದೆ ಎಂದು ಆಕ್ರೋಶ ಹೊರಹಾಕಿದ್ರು. ಕೂಡಲೇ ಸ್ಥಳಕ್ಕೆ ಅಧಿಕಾರಿಗಳು, ನಗರಸಭಾ ಅಧ್ಯಕ್ಷರು ಹಾಗೂ ಸದಸ್ಯರು ಬರುವಂತೆ ಬೇಡಿಕೆ ಇಟ್ಟಿದ್ದು, ತಕ್ಷಣ ಸಮಸ್ಯೆ ಬಗೆಹರಿಸುವಂತೆ ಆಗ್ರಹಿಸಿದ್ದಾರೆ.
ಒಂದು ವಿಷಯ ಹೇಳ್ತೀನಿ, ಇಲ್ಲಿ ನಗರದಾಗ್ಲಿ
डालने में हंसने की
ರಸ್ತೆಯಲ್ಲಿ ಹಾಕೋದ್ ಕಸ ಮೈ ಮೇಲೆ ಹಾಕೊಂಡು ಕುತ್ಕೊಂತೀವಿ, ಬರ್ಲಿ.
ಮೈ ಮೇಲೆ
ಇನ್ನೂ ತರೋಣ, ಕಸ ತರೋಣ.
ಸಣ್ಣ ಸಣ್ಣ ಮಕ್ಳಿಗೆಲ್ಲ ಹುಷಾರಿರಲ್ಲ ರೀ, ಇಲ್ಲಿ ಏನೇನೋ ತಂದು ಹಾಕಿ.
ರಸ್ತೆಯಲ್ಲಿ ಹಾಕೋದ್ ಕಸ ಮೈ ಮೇಲೆ ಹಾಕೊಂಡು ಕುತ್ಕೊಂತೀವಿ, ಬರ್ಲಿ.
ಈ ಕಸ ಆಗಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಹೋಗಕ್ ಹೇಳ್ರಿ ಎಲ್ಲರಿಗೂ. ಹತ್ರ ಬರಕ್ ಬಂದ್ರೆ ನಾನ್ ಬರ್ದ್ಕೊಡ್ತೀನಿ. LKG ಮಕ್ಕಳ ರೀತಿಯಲ್ಲಿ ಲೆಟರ್ ಬಂದ್ ಕೊಡೋದಲ್ಲ, ಈಗ ಬರ್ಲಿ ರಾಜೀನಾಮೆ ಕೊಡ್ತೀವಿ ಅಂತೇಳಿ. ಅವಮಾನ ಮಾಡ್ತಾ ಇದಾರೆ, ರಾಜೀನಾಮೆ ಕೊಡ್ತೀವಿ ನಾವು ಅಂತೇಳಿ. ಏನಕ್ಕೆ ಅವಮಾನ ಮಾಡ್ತಿದೀವಿ, ಏನಕ್ಕೆ ಕೆಲಸ ಮಾಡ್ತಾ ತೋರ್ಸ್ಕೊಡ್ತೀವಿ. ಈಗ ಬರ್ಲಿ ನಮ್ಮ ಎದುರುಗಡೆ. ಜನಸಾಮಾನ್ಯರ ಕೆಲಸ ಮಾಡಕ್ಕಾಗಿಲ್ಲ ಅಂತ ಹೇಳಿದ್ರೆ ಯಾಕೆ ನಿಲ್ಬೇಕು, ಯಾಕೆ ಅಧಿಕಾರಕ್ಕೆ ಬರ್ಬೇಕು ಅವರೆಲ್ಲ? ನಾವು ಮುಖ್ಯವಾಗಿ ಸ್ವಚ್ಛತೆ ಮಾಡ್ಲಿ, ಮತ್ತೆ ಅಲ್ಲಿ ಹುಳ ಎಲ್ಲ ಹೋಗ್ತಿದೆ, ಎಲ್ಲ ಸ್ವಚ್ಛತೆ ಮಾಡಿ. ಕೇವಲ ಬಂದು ಅಲ್ಲೇ JCB ಹೊಡ್ಕೊಂಡು ಹೋಗೋದು ಬೇಡ. ಮತ್ತೆ ಹಿಂದ್ಗಡೆ ಬಾವಿ ಒಂದು ನೀರಿದೆ, ಸ್ವಚ್ಛತೆ ಆದ್ರೆ ಅಲ್ಲಿ ಕುಡಿಯಕ್ಕೆ ತುಂಬಾ ಕಷ್ಟ ಆಗ್ತಿದೆ. ನಲ್ಲಿ ನೀರು ಸರಿಯಾಗಿ ಬರ್ತಿಲ್ಲ ಸರ್. ನಲ್ಲಿ ನೀರು ಸರಿಯಾಗಿ ಬಂದಿಲ್ಲ ಅಂದ್ರೆ ಅಲ್ಲಿ ಎರಡು ಬಾವಿ ಇದೆ, ಈ ಎರಡು ಬಾವಿ ಸ್ವಚ್ಛತೆ ಮಾಡ್ಕೊಂಡ್ರೆ ನಾವು ನೀರು ವ್ಯವಸ್ಥೆನ ಮಾಡ್ಕೊತೀವಿ.
ಈಗ ಅಲ್ಲ, ಈಗ ನಿಮ್ಮ ಇಂಟೆನ್ಷನ್ ಒಂದ್ ನಿಮಿಷ, ಈಗ ಹಾಗಲ್ಲ, ನಿಮ್ಗೆ ರೈಟಿಂಗ್ ಅಲ್ಲಿ ಕೊಟ್ರೆ ನೀವು ಯಾವ ಕೆಲಸ ಹೇಳಿದಿರಿ ಅನ್ನೋದು ಅವ್ರು ಪರಿಪೂರ್ಣ ಮಾಡ್ಬೋದು.
ಮತ್ತೆ ಪಾರ್ಕ್ ಇದೆ ಸರ್. ಸರ್, ಒಂದ್ ನಿಮಿಷ ಸರ್, ಪೂರ್ತಿ ನಾನು ಮಾತು ಮುಗಿಸ್ಕೊಡ್ತೀನಿ ಸರ್.
ನೀವು ರೈಟಿಂಗ್ ಅಲ್ಲಿ ಕೊಡ್ಲಿಲ್ಲ.
ಸರ್, ರೈಟಿಂಗ್ ಕೊಟ್ಟೆ ಕೊಟ್ಟೆ ಸಾಕಾಗ್ಬಿಡ್ತು ಸರ್.
ನಮ್ಮ ಹತ್ರ ಜೆರಾಕ್ಸ್ ಇದೆ.
ಅದಕ್ಕೆ ಕಿವಿಗೆ ಹೇಳೋಣ ಅಂತ ಬಂದಿದ್ವಿ ಸರ್. ಕೊಟ್ಟೆ ಕೊಟ್ಟೆ ಸಾಕಾಗ್ಬಿಡ್ತು ಸರ್ ನಮ್ಗೆ. ಮತ್ತೆ ಪಾರ್ಕ್ ಇದೆ ಸರ್ ಅಲ್ಲಿ. ನಮ್ಮ ವಾರ್ಡ್ ಅಲ್ಲಿ ಅನೇಕ ವೃದ್ಧರಿದ್ದಾರೆ ಸರ್. ವಾಕಿಂಗ್ ಹೋಗ್ಬೇಕು ಅಂತ ಹೇಳಿದ್ರೆ ಈ ರಸ್ತೆಯಲ್ಲಿ ಹೋಗ್ಬೇಕು, ಅಲ್ಲಿ ಕೆಟ್ಟ ವಾಸನೆ. ಸಿಗಂದೂರು ರಸ್ತೆಗೆ ಹೋದ್ರೆ ವಾಹನಗಳ ಭಯ ನಮ್ಗೆ
ಈಗ ಮುಂದುವರೆದ ಈಗ ಹಿರಿಯ ಆರೋಗ್ಯ ನಿರೀಕ್ಷಕರು ಶೈಲೇಶ್ ಬಂದಿದ್ದಾರೆ. ನಂತರದ ಈಗ ಈಗ ಏನು ಇಲ್ಲಿ ಕಳಿಸ್ತೀರಾ?
ಸರ್. ನಮ್ಗೆ ಈ ಸ್ಥಳಕ್ಕೆ ಅಧ್ಯಕ್ಷರು ಬರಬೇಕು. ನಾವು ಅವ್ರಿಗೆ ಸಮಯ ಕೊಟ್ಟಿದ್ದೀವಿ, ಬಂದಿಲ್ಲ ಅಂತ ಹೇಳಿದ್ರೆ ಈ ಹೋರಾಟ ಮುಂದುವರಿಯುತ್ತೆ.
ನಗರಸಭಾ ಅಧ್ಯಕ್ಷರು ಬಂದ್ಮೇಲೆ ನೀವು ಇಲ್ಲಿ
ಬರ್ಬೇಕು, ನಾವು ಹೇಳ್ತೀವಿ. ನಾವು ಅಷ್ಟೇ, ನಾವು ತಕ್ಷಣ ಹೋರಾಟ ಮಾಡಕ್ಕೆ ಏನು ಚಲ್ಲೆ ಜಳಗೆ ಹಾಕೊಂಡು ಕುತ್ಕೊಂಡಿಲ್ಲ ನಾನಲ್ಲಿ. ಅಧ್ಯಕ್ಷರು ಬರಬೇಕು. ಅಧ್ಯಕ್ಷರು ಬಂದು ನಮ್ಮ ಎಲ್ಲವನ್ನು
ಫಸ್ಟ್ ಇದ್ ಮಾಡೋದು, ಮೀಟಿಂಗ್ ನಲ್ಲಿ ಹೋಗೋದು, ಫಸ್ಟ್ ಹೇಳೋದು ಸ್ವಚ್ಛತೆ ಬಗ್ಗೆನೆ ಮಾತಾಡೋದು. ನೀವು ಕಮಿಷನರ್ ಹತ್ರ ಹೇಳಿ, ನೀವು ಕೇಳಿ, MLA ಹತ್ರ ಹೋದ್ರೆ ನಮ್ಗೆ ಕೆಲಸ ಮಾಡ್ಕೊಡ್ತಾರೆ. ಕಮಿಷನರ್ ನಮ್ಗೆ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಮದನ್ ನೋಡೋದೇ ಇಲ್ಲ. ಮದನ್ ಎಷ್ಟ್ ಸತಿ ಹೇಳಿದ್ರು ನಾವು ಫಸ್ಟ್ ಕೊಡೋದೇ ಸ್ವಚ್ಛತೆ ಬಗ್ಗೆ. ಯಾಕಂದ್ರೆ ಜನ ಕೇಳೋದು ಸ್ವಚ್ಛತೆ, ನೀರು ಮತ್ತೆ ಲೈಟ್, ಮೂರೇ ಕೇಳೋದು ಜಾಸ್ತಿ ಕೇಳ್ಬೇಕಂದ್ರೆ. ಸ್ವಚ್ಛತೆ ಇಲ್ಲ ಅಂದ್ರೆ ಎಂತ ಮಾಡೋದು?
ನೀವು ಎಷ್ಟು ಬಾರಿ ಅವರಿಗೆ ಅಪ್ರೋಚ್ ಮಾಡಿದ್ರಿ ಸ್ವಚ್ಛತೆ ಬಗ್ಗೆ?
ಹೌದು ಸರ್, ಪ್ರತಿ ಮೀಟಿಂಗ್ ನಲ್ಲಿ ನಾನು ಕೊಡೋದು ಸ್ವಚ್ಛತೆ ಫಸ್ಟ್.
ನೀವು ರೈಟಿಂಗ್ ಅಲ್ಲಿ ಏನಾದ್ರು ಕೊಟ್ಟಿದ್ದೀರಾ?
ಒಂದ್ಸಲನೂ ಬರಲ್ಲ ಸರ್.
ಸಲಾನು ಕೊಟ್ಟಿದ್ದೀವಿ ನಮ್ಗೆ ಶಾಸಕರು ಹೇಳ್ಬೇಕು, ಮೀಟಿಂಗಿಗೆ ಕಳಿಸ್ಬೇಕು.
ಪ್ರತಿ ಸತಿ ಕೊಟ್ಟಿದ್ದೀವಿ ನಮ್ಗೆ ಗೊತ್ತಾಗುತ್ತೆ ಇಲ್ಲಿ ಪ್ರಾಬ್ಲಮ್ ಇದೆ ಅಲ್ಲಿ ಅಂತ. ನಾವು ಅವತ್ತೇ ನಾವು ತಕ್ಷಣ ನಾವು ಭೇಟಿ ಮಾಡಿ ಇಲ್ಲೇ ಇದ್ದಾರೆ ಶೈಲೇಶ್ ಸರ್.
ಆಗಲ್ಲ ಆಗಲ್ಲ. ನಿಮ್ಮ 5 ವರ್ಷದ ಅವಧಿನಲ್ಲಿ ಈ ಸ್ವಚ್ಛತೆ ಇದ್ರ ಬಗ್ಗೆ ಅವರು ನೆಗೆಟಿವ್ ಆಗಿ ಮಾತಾಡ್ತಾರೆ ಇಲ್ಲಿ ಸಾರ್ವಜನಿಕರು. ನೀವು ರೈಟಿಂಗ್ ಅಲ್ಲಿ ಮತ್ತೆ ಮೌಖಿಕ ಅಂತಂದ್ರೆ ಬಾಯಿ ಮಾತಲ್ಲಿ ಹೇಳಿದ್ದು, ಮೌಖಿಕ ಅಂದ್ರೆ ಬಾಯಿ ಮಾತಲ್ಲಿ ಹೇಳಿದ್ದು ಅಧಿಕಾರಿಗಳಿಗೆ, ಅಥವಾ ರೈಟಿಂಗ್ ಕೊಟ್ಟಿದ್ದೀರಾ ಒಬ್ರು ನಗರಸಭಾ ಸದಸ್ಯರಿಗೆ? ನಿಮ್ ಲೆಟರ್ ಅಲ್ಲಿ ಕೊಟ್ಟಿದ್ದೀರಾ?
ಲೆಟರ್ ನಲ್ಲಿ ಕೊಟ್ಟಿದ್ದೀವಿ ಸರ್, ಬಾಯಿನಲ್ಲಿನೂ ಹೇಳಿದ್ದೀವಿ ಸರ್.
ಎಷ್ಟು
ಪ್ರತಿ ಮೀಟ್ ನಾನ್ ಹೋಗಲ್ಲ ಸರ್, ಬಟ್ ನಾನು ಯಾವತ್ ಅಲ್ಲಿ ಪೇಟೆ ಕಡೆ ಹೋದ್ರೆ ನಾವು ನಗರಸಭೆಗೆ ಹೋಗಿ ಮಾತಾಡಿ ಬರೋದು.
ಸಾರ್ವಜನಿಕರ ಆರೋಪ ಏನು ಅಂತಂದ್ರೆ ಮೇನ್ ಏನಪ್ಪಾ ಅಂದ್ರೆ ನಗರಸಭಾ.
ಪಾಪ ಅವ್ರಿಗೆ ಗೊತ್ತಾಗಲ್ಲ ಸರ್.
ಲೆಟರ್ ಕೊಟ್ಟಿದ್ದೀವಿ, ಅಧಿಕಾರಿ ಹೇಳಿದ್ವಿ, ಸಭೆಯಲ್ಲಿ ಹೇಳಿದ್ವಿ ಅಂತ ಹೇಳಿ. ಅಧಿಕಾರಿ ಕೊಟ್ಟ ಲೆಟರ್ ಜೆರಾಕ್ಸ್ ಇದೆ ಅವ್ರ ಹತ್ರ, ಎಂಡೋಸ್ಮೆಂಟ್ ಇದೆಯಾ? ಮತ್ತೆ ಸದಸ್ಯರಿಗೆ ಸಭೆಯಲ್ಲಿ ಹೇಳಿರೋದು ಅಜೆಂಡಾದಲ್ಲಿ ಉಲ್ಲೇಖ ಆಗತ್ತೆ, ಅಜೆಂಡಾದಲ್ಲಿ ಅವ್ರು ಹೇಳಿರೋದು ಇದೆಯಾ? ನಂಗೆ ಇದು ತಂದ್ಕೊಡ್ಲಿ.
ಸರ್, ಈಗ
ನೀವು ಪ್ರಶ್ನೆ ಮಾಡ್ತೀರಾ, ನಾವು ಮಾಡ್ಬೇಕು.
ಹೋಗಿದ್ದರು. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಈ ಸಾರ್ವಜನಿಕರು ಯಾರು ಹಾಕ್ತಾರ ಅಂತ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ ಅಂತೆ. ಇವರು ಇದಾರೆ, ಸದ್ದಮ್ಮ ಇದ್ದಾರೆ. ಸದ್ದಮ್ಮ ನಮ್ ಜೊತೆಗೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಯಾವುದೇ ಇದ್ರು ಇಲ್ಲಿ ಎಲ್ಲ ಜನರಿಗೂ ಗೊತ್ತಿದೆ. ಸಂಪೂರ್ಣ ನಾವು ಕ್ಲೀನ್ ಮಾಡಿಸ್ತೀವಿ. ನಾವು ಮುಂದೆ ಹೋಗಿರೋದು ಲಾಸ್ಟ್ ಟೈಮ್ ಬಂದಾಗ ಮಾಡಿಸ್ಬೇಕಾದ್ರೆ ಮೇಡಮ್ ಮನೆಗೆ ಕೂತಿ ನಾವು ಹೋಗಿದ್ದೀವಿ, ಆಯ್ತಾ? ಸ್ವಚ್ಛತೆಯಲ್ಲಿ ಇನ್ನೇನಾದ್ರು ಸ್ವಚ್ಛತೆ ಏನಾದ್ರು ಮಾಡ್ಬೇಕು ಅಂದ್ರೆ ಮಾಡ್ಕೊಡ್ತೀವಿ.
ಹಾಗಲ್ಲ, ಅವ್ರು ಹೇಳ್ತಿರೋದು ಇವತ್ತು ಪ್ರತಿಭಟನೆ ಕೂತಿರೋ ಉದ್ದೇಶಕ್ಕೆ ನಾವು ಮಾತಾಡ್ತೀವಿ.
ಇಲ್ಲ, ನಾವು ಸ್ವಚ್ಛತೆ ಮಾಡಿದ್ದೀವಿ.
ಏನಿದೆ ಅವರ ಆಗ್ರಹ? ಒಂದ್ ನಿಮಿಷ, ಆಗ್ರಹ.
ಈಗೊಂದು 2 ತಿಂಗಳ ಹಿಂದ್ಗಡೆ ಸ್ವಚ್ಛತೆ ಮಾಡಿದ್ದೀವಿ. ಇಲ್ಲ, ಮಾಡಿಲ್ಲ.
ಕ್ಲೀನ್ ಮಾಡಿಸ್ಕೊಡ್ತೀವಿ ಅಂತ ಹೇಳಿ ಪ್ರತಿ ಸತಿ ಹೇಳ್ತಾರೆ. ಒಂದ್ JCB ತರ್ತಾರೆ, ಒಂದು ಖಾಸಗಿ ವಾಹನ ತರ್ತಾರೆ, ಕಸ ತುಂಬ್ಕೊಂಡು ಹೋಗ್ತಾರೆ, ಹಾಕ್ತಾರೆ.
ಪ್ರತಿಭಟನೆ ಅಂತ್ಯ ಮಾಡ್ತೀರಾ?
ಅಂತ್ಯ ಮಾಡಲ್ಲ ಸರ್. ನಮ್ಗೆ ಸ್ವಚ್ಛತೆ ಆಗಬೇಕು ಮತ್ತೆ ಅಲ್ಲೊಂದು ಬೋರ್ಡ್ ಬರಬೇಕು. ಒಂದು ಮುಖ್ಯವಾಗಿ ನನಗೆ ಸ್ಥಳೀಯ ಸದಸ್ಯರ ಕಾರ್ಯವೈಖರಿಗಳ ಬಗ್ಗೆ.